ಇಲ್ಲಿ ಸೆಲೆಕ್ಟ್ ಮಾಡಿ ಇಲ್ಲಿ.
ಸುಪ್ರೀಂ ಕೋರ್ಟ್ ಸೂಚನೆ ಹಿನ್ನೆಲೆಯಲ್ಲಿ ನಾಳೆ ನಡೆಯಲಿರುವ ಮಾಲೂರು ವಿಧಾನಸಭಾ ಕ್ಷೇತ್ರದ ಮರು ಎಣಿಕೆ ಕಾರ್ಯಕ್ಕೆ ಮುನ್ನ ಇಂದು ಕೋಲಾರ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್ ಪ್ರಕ್ರಿಯೆ ನಡೆದಿದ್ದು, ಈ ವೇಳೆ ಬಿಜೆಪಿ ಪರಾಜಿತ ಅಭ್ಯರ್ಥಿ ಹಾಗೂ ದೂರುದಾರ ಮಂಜುನಾಥ್ ಗೌಡ ಎಣಿಕೆ ಪ್ರಕ್ರಿಯೆಯ ನಿಷ್ಠೆ ಕುರಿತು ಗಂಭೀರ ಆರೋಪ ಮಾಡಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, 252 ಇವಿಎಂ ಯಂತ್ರಗಳು ಮತ್ತು 42 ವಿವಿಪ್ಯಾಟ್ಗಳಿಗೆ ಸರಿಯಾಗಿ ಸೀಲ್ ಹಾಕಿಲ್ಲ. ಪೋಸ್ಟಲ್ ಬ್ಯಾಲೆಟ್ ಸಹ ಓಪನ್ ಆಗಿದೆ, ಅದಕ್ಕೂ ಸೀಲ್ ಇರಲಿಲ್ಲ. ಮತ ಎಣಿಕೆ ಬಳಿಕ ಮತ್ತೆ ಸೀಲ್ ಮಾಡಬೇಕಿತ್ತು. ಇವಿಎಂ ಜೊತೆಗೆ ವಿವಿಪ್ಯಾಟ್ಗಳನ್ನು ಎಣಿಕೆ ಮಾಡಲು ನಾವು ಒತ್ತಾಯಿಸಿದ್ದೇವೆ. ಆದರೆ ಅಧಿಕಾರಿಗಳು ಒಪ್ಪುವ ಲಕ್ಷಣ ಕಾಣುತ್ತಿಲ್ಲ. ಸ್ಟ್ರಾಂಗ್ ರೂಂನಲ್ಲಿ ನ್ಯೂನತೆಗಳು ಕಂಡುಬಂದಿದ್ದು, ಮರು ಎಣಿಕೆಗೆ ಮುನ್ನ ಭದ್ರತಾ ವಿಚಾರಗಳ ಬಗ್ಗೆ ಪ್ರಶ್ನೆಗಳು ಹುಟ್ಟುಹಾಕಿವೆ ಎಂದಿದ್ದಾರೆ.
ಗೊತ್ತಿಲ್ಲ, ಆಮೇಲೆ ಹಾಕಿದ್ದಾರೆ. ಕಾನೂನುಬದ್ಧವಾಗಿ ಹಂಗೆ ಹಾಕ್ಬೇಕು. ಆ ಸೀಲ್ ಕೂಡ ಅದು 42ರಲ್ಲಿ ಸೀಲ್ ಕೂಡ ಓಪನ್ ಆಗಿದೆ. ಇನ್ನು ಇವಿಎಂ ಅಲ್ಲಿ 17 ಇವಿಎಂ ಸೀಲ್ ಓಪನ್ ಆಗಿದೆ. ಇದರ ಜವಾಬ್ದಾರಿ ಯಾರು ಹೊರಬೇಕು? ಏನಾದರೂ ಎಲ್ಲ ತಪ್ಪುಗಳು ನಡೆದಿದ್ರೆ ಅದೆಲ್ಲ ಸರಿಪಡಿಸೋಕ್ಕೆ ಒಂದೇ ವಿಧಾನ ಇರೋದು, ಒಂದೇ ಸೊಲ್ಯೂಷನ್ನು. ಎಲ್ಲ ವಿವಿ ಪ್ಯಾಟ್ ಕೌಂಟ್ ಆಗಬೇಕು, 17A verify ಮಾಡಬೇಕು. ಇದು ಎರಡಾದರೆ ನಮಗೆ ಯಾರ ಗೆಲ್ಲಿ ಕರೆಕ್ಟಾದ ರಿಸಲ್ಟ್ ಈಚೆ ಬರುತ್ತೆ.
ಒಟ್ಟಾರೆ ಇಡೀ ದೇಶದ ಗಮನ ಸೆಳೆದಿರುವ ಮಾಲೂರು ಕ್ಷೇತ್ರದ ಮರು ಎಣಿಕೆ ಕಾರ್ಯ ಮಂಗಳವಾರ ಬೆಳಿಗ್ಗೆ ಪ್ರಾರಂಭವಾಗಲಿದ್ದು, ಜಿಲ್ಲಾ ಆಡಳಿತ ಕಠಿಣ ಭದ್ರತಾ ವಲಯದಲ್ಲಿ ಕಾರ್ಯಾಚರಣೆ ನಡೆಸಲು ಸಿದ್ಧತೆ ಮಾಡಿಕೊಂಡಿದೆ. ಮರು ಎಣಿಕೆ ಕಾರ್ಯದ ವೇಳೆ ಯಾವುದೇ ಅವ್ಯವಸ್ಥೆ ಅಥವಾ ವಿವಾದ ಎದುರಾಗದಂತೆ ಚುನಾವಣಾ ಅಧಿಕಾರಿಗಳು ಭದ್ರತಾ ಕ್ರಮ ಕೈಗೊಂಡಿದ್ದಾರೆ. ಆದರೆ ವಿವಿಪ್ಯಾಟ್ ಹಾಗೂ 17 ಆಫ್ ಓ ಎಣಿಕೆ ಕುರಿತಾಗಿ ಅಭ್ಯರ್ಥಿಗಳ ಬೇಡಿಕೆ ಯಾವ ರೀತಿಯ ನಿರ್ಧಾರ ಪಡೆಯುತ್ತದೆ ಎನ್ನುವುದನ್ನು ನಾಳೆ ಬೆಳಿಗ್ಗೆ ಸ್ಪಷ್ಟವಾಗಲಿದೆ. ಸತೀಶ್, ENewsTV, Kolar.